ಉಪ್ಪಿನಕಾಯಿ ಬೇಕನ್ರಿ? ಉಪ್ಪಿನಕಾಯಿ ಒಪ್ಪಂದ ಉಪ್ಪಿನಕಾಯಿ ಮಾಡಿದ ಉಪ್ಪಿನಕಾಯಿ ಯಾರಿಗೆ ಬೇಕು? ಯಾರಿಗೆ ಬೇಕು? ಬಡ ಬಡ ಬರ್ರಿ, ಬರ ಬರ ತೊಗೊಂಡೋಗ್ರಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ, ಶ್ರಾವಣ ಮಾಸದಾಗ ನಿನ್ನ ನೆನಪ ಬರತೈತೆ, ನೆನಪ ಬರತೈತೆ, ಮನದಾಗ ಹೆಂಗೆಂಗೋ ಆಗತೈತೆ, ನೆನಪ ಬರತೈತೆ, ಮನದಾಗ ಹೆಂಗೆಂಗೋ ಆಗತೈತೆ. ಶ್ರಾವಣ ಮಾಸದಾಗ ನಿನ್ನ ನೆನಪ ಬರತೈತೆ.
ನಿಜವ ನುಡಿಯಲ್ಲಿ ನನ್ನಾಣೆನಲ್ಲೇ ಪ್ರೀತಿಯ ರಂಗು ಚೆಲ್ಲಿದೆ, ಬಾಳಿನ ರಂಗು ಭೂಮಿಯ ರಂಗು ಏನನು ಹೇಳುತ್ತಿದೆ. ನಿಜವ ನುಡಿಯಲೆ ನನ್ನಾಣೆನಲ್ಲೇ ಪ್ರೀತಿಯ ರಂಗು ಚೆಲ್ಲಿದೆ, ಬಾಳಿನ ರಂಗು ಭೂಮಿಯ ರಂಗು ಏನನು ಹೇಳುತ್ತಿದೆ.
ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಈ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಕೂಗೆಂದಿತು, ಈ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಕೂಗೆಂದಿತು. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಈ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಕೂಗೆಂದಿತು, ಈ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಕೂಗೆಂದಿತು.
ಪಲ್ದೇಸಿ ಪಲ್ದೇಸಿ तो जाना नहीं मुझे छोड़ के, हाय मुझे छोड़ के परदेसी परदेसी जाना नहीं, परदेसी परदेसी जाना नहीं, मुझे छोड़ के, मुझे छोड़ के, पर मुझे छोड़ के, परदेसी मेरी यारा वादा निभाना जाना, परदेसी परदेसी जाना नहीं, परदेसी परदेसी जाना नहीं।
ಹೌದಾ? स्टॉप। दिल के बदले सनम दर्द दिल दे चुके, दिल के बदले सनम दर्द दिल दे चुके, दे चुके दे चुके हर दिल दे दिल दे चुके, दे चुके दे चुके हर दिल दे दिल दे चुके।
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ನಡೆದು ಬಾ ಮೆಲ್ಲಗೆ ನಾ ಕೊಡಿಸುವೆ ಮಲ್ಲಿಗೆ, ನಡೆದು ಬಾ ಮೆಲ್ಲಗೆ ನಾ ನುಡಿಸುವೆ ಮಲ್ಲಿಗೆ.
ಓಯ್ ಉಪ್ಪಿನಕಾಯಿ ಅವ ಎಲ್ಲ ಉಪ್ಪಿನಕಾಯಿ ಇಲ್ಲ ಐತಿ ಇಲ್ಲ ಐತಿ ಇಲ್ಲ ಐತಿ ಇಲ್ಲ ಐತಿ ಇಲ್ಲ ಐತಿ.
ಅಷ್ಟೇ.
ದೊಡ್ಡದೈತಲ್ಲ ಅದಕ್ಕೆ ಕಾಣವದು.
ಉಪ್ಪಿನಕಾಯಿ ವ್ಯಾಪಾರ ಅಂದ್ರೆ ನೆಪ ಕಷ್ಟ, ಆದ್ರೆ ನಿನ್ನ ಗಂಡ ಗೊತ್ತಾಗ್ಬಾರ್ದಲ್ಲ, ಅದಕ್ಕೆ ಉಪ್ಪಿನಕಾಯಿ ವ್ಯಾಪಾರ ವೇಸ್ಟಾಗಿ ಬಂದಾನಿ. ಆದ್ರೂ ನಿನಗೂ ಗೊತ್ತಿಡಿಯೋಕ್ಕಾಗಲಿಲ್ಲ ನೋಡು.
ಗೊತ್ತೈತಿ ನನಗ, ನೀ ಹಾಡೋವಾಗ ಗೊತ್ತಾತಿ ಇದು ಪೀಸ್ ನಮದ ಅಂತಂದು. ಹಂಗ ಸುಮ್ಮನೆ ತಮಾಷೆ ಮಾಡಿದೆ. ಅಲ್ಲ, ನಿನ್ ಸಂಬಂಧ ಅಷ್ಟೋತ್ತನ ನೋಡ್ಕೊಂತ ನೋಡ್ಕೊಂತ ಬಂದೆ, ಯಾಕೆ ಇಷ್ಟು ಹೊತ್ತು ಮಾಡಿದೆ?
ಅಲ್ಲ, ನೀ ಮೊನ್ನೆ ಹೇಳಿದ್ದೆಲ್ಲ ಬಂಗಾರ ಬಳಿ ಬೇಕು, ನನಗೆ ಜುಮಿಕಿ ಬೇಕು, ನನಗೆ ಈದ್ ಬೇಕು, ನನಗೆ ಆದ್ ಬೇಕಂತ ಹೇಳಿ ನನ್ನ ತಲೆಯಾಗೆಲ್ಲ ಹುಳ ಬಿಟ್ಟು ತಲೆ ಕೆಟ್ಟ ಮೊಸರು ಗಡಿಗೆ ಆಗಿ ಹೋಗೈತೆ ನೋಡು. ಅಲ್ಲ, ಬಂಗಾರ ಬಳಿನೂ ತಂದನಿ, ಜುಮುಕಿ ಡುಮುಕಿ ನನಗೆ ಏನಾರ ನೀನು ಮಾಡಿಸ್ಕೊಡಲ್ಲ ಅಂತಂತ ನಿನಗೆ ಸಂಶಯ ಏನಾರ ಇದ್ರೆ ಮೊನ್ನೆ ನಮ್ಮ ಮಲಪ್ನರ್ ಬಸವತಿಗೆ ಡುಮುಕಿ ಡುಮುಕಿ ಮಾಡಿಕೊಟ್ಟನಿ ಎರಡು ತೊಲಿನ.
ಡುಮ್ಕಿ
ಹಾಂ, ಡುಮುಕಿ ಜುಮುಕಿ ಜುಮುಕಿ.
ಜುಮ್ಕಿ ಒಟ್ಟು ಎಲ್ಲಾರು ಮಾಡ್ಕೊಡ್ತೀಯ ನೀ?
ಹಾಂ, ನಮ್ಮ ಗುರ್ಜಮ್ಮವ್ರ ಕಸ್ತೂರಿ ಹೊತ್ತಿಗೆ ಆಕೆಗೆ ಮಾಂಗಲ್ಯ ಮಾಂಗಲ್ಯ ಸರ ಮಾಡಿ ನಿಂದೆ ಎರಡೂವರೆ ತೊಲಿದ.
ನೀ ಯಾಕೆ ಮಂಗಲ ಸರಾಕಿ ಮಾಡ್ಕೊಟ್ಟಿ?
ಆಕಿ ನನ್ನ ಮೇಲೆ ಅಂದ್ರೆ ಭಾಳ ಪ್ರೀತಿ. ಲಾ ಅಕ್ಷಲ್ಯ ಗೋಪಿ ನನಗೆ ಒಂದು ಅಚ್ಚುಕಟ್ಟಾಗಿ ಚಂದಾಗಿ ಡಿಸೈನ್ ಇಟ್ಟು ಮಾಡಿಕೊಡು ಅಂತ ಹೇಳಿದ್ಲ, ಅದಕ್ಕೆ ಮಾಡಿಕೊಂಡು ಬಂದಿದ್ದು ನೋಡು.
ಅಕ್ಕ ವಂಗ ನೀ ಕೊಡ ಮುಂದೆ ಯಾರು ಬಂದು ಹೊಡೆದಿಲ್ಲ.
ಅವ್ರು ಯಾಕೆ ಭಾಳ ನಮ್ಮ ಹಳೆ ಫ್ರೆಂಡ್ ಅವ್ರ. ಹೆಂಗಂದಿ, ನಾವು ಓಣ್ಯಾಗ ಅಡ್ಡಾಡಬೇಕಾರೆ ಏನನ್ನಾರ ಅಂತ ಮಾಡಿ ನೀನು. ಅಲ್ಲ ಬಾ, ಈಗ ನನಗೆ ಅದು ಬೇಕು ಇದು ಬೇಕು ಅನ್ನೋದು ಬೇಡ. ನಮ್ಮ ಮಲಬ್ಬರ್ ಬಸವತ್ತಿದಾಳಲ್ಲ, ಆಕಿಗೆ ಏನು ಮಾಡ್ಸೇನಿ ಗೊತ್ತೈತನ?
ಏನ್ ಮಾಡ್ತೀಯಪ್ಪ ಅಂತದ್ದು?
ಬೋತಾಲಿ ಬೋತಾಲಿ ಮಣಿ ಮಾಡೇನಿ. ಬೋತಾಲಿ ಮಣಿನ ಹಾಗ ರವಂಡಾಗ 1 2 3 3 3 3 ಬೋತಾಲಿ ಮಣಿ ಮಾಡಿಕೊಟ್ಟ ನೋಡು.
ಬೋತಾಲಿ ಮಣಿ ಅಂತಾರ, ಬೇತಾಲಿ ಮಣಿ ಅಂತಾರ ಅದಕ್ಕೆ.
ಬೋತಾಲಿ ಬೋತಾಲಿ ಅಂತಾರ ಅದಕ್ಕೆ.
ನೀ ಮಾಡಿದಕ್ಕೆ ಬೋತಾಲಿ ಅಂತಾರ.
ಹಾ,
ಅಡ್ಡಿ ಇಲ್ಲ ಬಿಡು, ಆತ್ ತಗೋ. ನೋಡ, ನನಗೆ ಮಾಡ್ಕೊಂಡ್ ಬಂದಿದ್ದೆ ಎಲ್ಲಿಟ್ಟಿ?
ಇಲ್ಲಿ ಕಿಸೆದಾಗ ಲೇ, ಅಲ್ಲಿ ಬ್ಯಾಗ್ನ ತಂಬ ಹೋರ್ಲಿಯಪ್ಪ, ಹೋರ್ಲಿ ನೆನಪಾರಿ ಬಂದ್ರೆ ಹೋರ್ಲಿ ತಮ್ಮ, ಹಂಗೆ ಕಾಡ್ತೀರಿ ದೌಡು ಹೋರ್ಲಿ.
ಒಟ್ಟು ನಿನಗೆ ಜೊತೆ
ಯಪ್ಪ ಇದಲ್ರಿ ಮಿರ್ಚಿ ಮಾಡಕ್ಕಿತ್ತಂದ್ರಿಲ್ಲ ಅಣ್ಣ, ಇದಲ್ರಿ ಬ್ಯಾಗ್ನಾಗ ತಂಬೋರ್ಲಿ. ಜುಮಿಕಿ ಹೊಸ ಜುಮಿಕಿ ಅವನವ್ರು ಬಂಗಾರ ಬಳಿ ಮಾಡ್ಕೊಂಬಂದನ್ರಿ. ಕ್ಯಾಬ್ರ್ಯಾಡ್ರಿ ಯಪ್ಪ ನನ್ನ ಬ್ಯಾಗ್ ಅಡನ ಹೋಗ್ರಿ.
ಒಟ್ಟು ನಿನ್ನ ಹಿಂದೆ ಅಸಿಸ್ಟೆಂಟ್ಗಳನ್ನ ಇಟ್ಟಿ ನೀನ್ ತಂದು ಕೊಡಾಕ.
ತಂದು ಕೊಡ್ಬೇಕಂತ ನೆನಪು ಮಾಡ್ಕೊಂಡನಿ ಈ ಮಂಗನ ನನ್ನ ಮಕ್ಕಳು ಉಪ್ಪಿನಕಾಯಿ ಡಬ್ಬಿ ಎಲೆ ಒಗದ್ಬಿಟ್ರ. ಇದನ್ನ ಹುಡುಕ್ಕೊಂಬರಕಂತ ಹೋಗಿ ಇಷ್ಟೊತ್ತಾತ್ ನೋಡು, ಅದನ್ನ ಮರ್ತು ಬಂದ್ಬಿಟ್ಟಾನಿ. ತರ್ತಾರ ತಡಿ ಒಂದು 5 ನಿಮಿಷನ್ಯಾಗ ನಿನಗೆ ಬಂಗಾರ ಬಳಿ ಹಾಕಿ ನಿನ್ನ ಕಿವ್ಯಾಗ ವಾಲಿ ಜುಮ್ಕಿ ಇಟ್ಟು ಮತ್ತು ಏನೇನಾರ ಒಂದಿಟ್ಟು ಹಾಡಿ ಕುಣದು ಹೋಗೋಣಂತ ತಡ್ಕ.
ಭಾಳ ದೊಡ್ಡ ದೊಡ್ಡ ಕೆಲಸ ಬಿಡು ನೀನು. ಗೋಪಿ ಆತು ತಗೋ, ಅವ ತರತನ ಒಂದು ವಿಷಯ ಹೇಳ್ಬೇಕು ನಿನಗೆ. ನಾಳೆ ನನ್ನ ಗಂಡ ಇರ್ಲಾರ್ದಾಗ ನೀನು ನಮ್ಮ ಮನೆಗೆ ಬರಬೇಕು.
ಹಾ, ಹೊಡೆದಲೇ ಗೋಪಿ ಬಂಪರ್ ಲಾಟ್ರಿ. ಹೌದಲ್ಲೇ ಮಗನ, ಇಷ್ಟು ದಿನ ಕಷ್ಟ ಬಿಟ್ಟಿದ್ದಕ್ಕೆ ಇವತ್ತ ಸುಖ ಸಿಕ್ತ ನೋಡಲೇ ಗೋಪಿ.
ಅಯ್ಯೋ ನನ್ನ ಬಂಗಾರ ಬಂಗಾರ ತಂದು ಕೊಟ್ಟೇನು.
ಹೊಡಿತಲೇ ಬಂಪರ್ ಲಾಟ್ರಿ. ಅಲ್ಲ ಸಾಕು, ನಿನ್ನ ಗಂಡ ಎಷ್ಟೊತ್ತಿಗೆ ಹೋಗ್ಕನ ಅನ್ನೋದು ನನಗೊಂದು ತಟ ತಿಳಿಸ್ಯಾರ ತಿಳಿಸ.
ಅಯ್ಯ, ಬರ್ಗೆಟ್ಟದ 8 ಗಂಟೆಗೆ ಹೋಗ್ಬಿಡ್ತದ ಕೆಲಸ ಮುಗಿಸ್ಕೊಂಡು.
8 ಗಂಟೆಗೆ ಬೇಡ, ನೀನು ಮುಂಜಾಳಾಗಲಿ 5 ಗಂಟೆಗೆ ಕಳಿಸವನ್ನ.
5 ಗಂಟೆಗೆ ಕೆಲಸ ತ್ರಾಸ ಆಕೈತಿ.
ಏ ನೀ ಏನಾರ ಹೇಳಿ, ಅವೇನ ಉದನ್ ಕಟ್ಟಿ ಕಾಲ್ನ್ಯಾವ ನಡ ನೋಡಿದ್ರೆ ಶೀರ್ಕ ಐತೆ, ಅವೇನು ಮಾಡ್ತಾನೆ ಏನಾರ ಒಂದು ಹೇಳಿ ಕಳಿಸ. ನಾನು ಮುಂಜಾನೆಯಾಗ ಹೋಗಿ ಹೈವೇರಿಗೆ ಹೋಗಿ ಹಣ್ಣು ಹೂವು ಎಲ್ಲ ತಗೊಂಡು ಬರ್ತೇನೆ ನಿನ್ನ ಮನೆಗೆ. ಐತಲೇ ಬಂಪರ್ ಲಾಟ್ರಿ ಬಸವಣ್ಣ, ಇವತ್ತು ಇಷ್ಟು ದಿನ ಕಷ್ಟ ಬಿಟ್ಟಕ್ಕೆ ಹೊಡೆದಲೇ ಗೋಪಿ ಬಂಪರ್ ಲಾಟ್ರಿನ. ಹಣ್ಣು ಹೂವು ತಂದೆ ಹೂವನ್ನು ತಿಂದು ಹಣ್ಣನ್ನು ಮುಡಿದಕ್ಕೂ ಅಂತಂತ ಮಜಾ ಮಾಡಾನಲ್ಲಿ.
ನೀನು ಹಾವೇರಿಗೆ ಹೋದ್ರ 2 ಥರದ ಮರಿಬೇಡ.
ಹಾಂ ಹಾಂ, ಏನು ಹೇಳ
ಏನ್ ಹೇಳು? ಮಾವಿನ ಹಣ್ಣಿನ ಸೀಸನ್ ಬಂದೈತಿ, 2 ಬುಟ್ಟಿ ಮಾವಿನ ಹಣ್ಣು ತಗೊಂಬ.
ಹೇಳ. ಹಾ, ಮಾವಿನ ಹಣ್ಣು ತಿಂದ್ರೆ ಎಲ್ಲ ಕಂಪು ಹೋಗತ್ತಲ್ಲಿ ಬಾಯಿಂದ.
ಅಪ್ಪ ಜೀವನದೊಳಗ ಆಗೋದಿಲ್ಲ ನನಗ.
ಮುಸಂಬಿ ಹುಚ್ಚಾರ ಹುಳಿ ಮುಸಂಬಿ ಹಣ್ಣು ತಿಂದ್ರೆ ಇದು ಏನು ಸಾಕು, ಅದನ್ನೇ ತರ್ತಾನಂತ.
ನನಗೆ ಬೇಕಾಗಿರೋದು ಮಾವಿನ ಹಣ್ಣು ಒಂದ. ಮಾವಿನ ಹಣ್ಣು ತಗೊಂಬ, ಅದ್ರ ಜೊತೆ ಬೆಣ್ಣೆ ದೋಸೆ ತಗೊಂಡ್ ಬಾ.
ಹಾಂ ಹಾಂ
ಅಲ್ಲೇ ಬಸ್ ಸ್ಟ್ಯಾಂಡ್ ಐತ್ ನೋಡು, ಬಸ್ ಸ್ಟ್ಯಾಂಡ್ ಮುಂದ ಅಲ್ಲೇ ನಾ ತಿನ್ನೋದ, ನೀ ಅಲ್ಲಿಂದನೇ ತಗೊಂಬ.
ಹಾಂ ಹಾಂ ಹಾಂ. ಈಗ ಬಂಗಾರ ಬಳಿ ಅಂತಂದನಲ್ಲ, ಅದನ್ನ ಹಾಕೊಂತೀಯ ನೋಡ, ಡಿಸೈನ್ ನೋಡ.
ಆತ, ಹಾ ಹಾಕೋತೀನಲ್ಲ. ಅಯ್ಯೋ ನನ್ನ ಮಾವ.
ನಮ್ಮ ಮ್ಯಾಲೆ ಪ್ರಮೀಲಮ್ಮ ಬಳದಾರ, ಆಕಿ ಹೇಳಿದ್ಲ, ಆಕಿ ಮೊಣಕೈ ಮಠ ಬಳಿ ಇಟ್ಕೊಂತಾಳಲ್ಲ ನಮ್ಮ ಅಮ್ಮ.
ಹಾ ಹಾ
ಹೆಂಗಂತ ಮಾಡಿ ಆಕಿ ಬಂಗಾರದ ಬಂಗಾರದ ಒಲೆ ಇದ್ದಂಗೆ ಆಕಿ. ಆಕಿ ನನಗೆ ಮಾಡ್ಕ್ಯಮ್ಮ ಅಂದದ್ಲ. ಆಕಿಗೆ ದಪ್ಪ ದಪ್ಪನ ಮೂರು ಮೂರು ತೊಲಿವ ಇಲ್ಲಿ ಮಠ ಬಂಗಾರ ಬಳಿ ಮಾಡಿಸ್ಕೊಟ್ಟಾನೆ.
ಯಾಕ ಬಳಿ ಸಾಣದಿದ್ದಂಗ ಐತಿ.
ಇಲ್ಲ ಮಾಡೋ ಡಿಸೈನ್ಯಾಗ ಅಚ್ಚಪಡಿ ಎಲ್ಲ ನಾನು ದೊಡ್ಡದ ಹಾಕಿ ನೋಡಿದೆ, ಆದ್ರೆ ಅದಕ್ಕೆ ಸಟ್ಟ ಆಗಲಿಲ್ಲ. ಒಂದು ಮೀಡಿಯಮ್ ಸೈಜ್ ಇದ್ರೆ ಈಕಿಗೆ ಗಾಂವ್ ಆಕತ್ತನ ಅಂದೆ ಅಂತ ಚಂದ ಮಾಡ್ಕೊಂಬಂದ. ನೀ ಏನು ಮಾತಾಡ್ತೀನಿ ನೀನು?
What ಮೀಡಿಯಂ ಸೈಜ್ ನನಗೆ ಹೊಕ್ಕೆತ ಇಲ್ಲ ನೋಡ, ಹಾಕೇ ಬಿಡು.
ನಾ ಇಡ ಮಠ ನೀ ಸುಮ್ಮನೆ ನಿಂತ್ಕಂದ್ರ ನಾ ಎಲ್ಲ ಉಗುಳು ಹಚ್ಚಿ ಹಾಕ್ತೇನೆ ನೋಡು.
ಎಣ್ಣೆ ಗಿಣ್ಣಿ ತಂದಿಲ್ಲನ ಹಚ್ಚಾಕ?
ನಾ ಉಗುಳು ಜುಲ್ಮಿಂದ ಹಾಕಾಕತ್ತೀನಿ, ನೀ ಏನೇನಾರ ರಾಡಿ ಎಬ್ಸ್ಕೊಂಡು ನೋಡು, ಹಾಕ್ತೇನೆ ತಮ್ಮ.
ಬಂಗಾರದ ಬೊಂಬೆ ನನ್ನ ದೇವಿ ನಮ್ಮ, ನಿನ್ನನ್ನು ಹೊತ್ತು ತಿರುಗೋ ಪ್ರೇಮಿ ನಾನು. ಬಂಗಾರದ ಬೊಂಬೆ ನನ್ನ ದೇವಿ ನಮ್ಮ, ನಿನ್ನನ್ನು ಹೊತ್ತು ತಿರುಗೋ ಪ್ರೇಮಿ ನಾನು. ಬಂಗಾರದಿಂದ ಬಣ್ಣಾನ ತಂದ, ದೂರದಿಂದ ಸಂಗೀತ ತಂದ, ವೈಯಾರದಿಂದ ನಂತಂಗಿಟ್ಟ. ಬಂಗಾರದ ಬೊಂಬೆ ನನ್ನ ದೇವಿ ನಮ್ಮ, ನಿನ್ನನ್ನು ಹೊತ್ತು ತಿರುಗೋ ಪ್ರೇಮಿ ನಾನು.
ಸ್ಟಾಪ್.
ಎಲ್ಲಿ ಇರ್ಬೇಕಲ್ಲಿದ್ರೇನೆ ಅಂದ ಚಂದಾನೆ ಬಂಗಾರ,
ಆಹಾ
ಎಲ್ಲಿರ್ಬೇಕಲ್ಲಿದ್ರೇನೆ ಅಂದ ಚಂದಾನೆ ಬಂಗಾರ. ಬಂದ ನನ್ನ ಮಕ್ಕಳೆಲ್ಲ ನಿನ್ನ ನೋಡಿ ಕರಗೋದ್ರು, ಬಂದ ನನ್ನ ಮಕ್ಕಳೆಲ್ಲ ನಿನ್ನ ನೋಡಿ ಕರಗೋದ್ರು. ಬೇಳೆಕಾಳು ಬೇಯುತ್ತಿಲ್ಲ ಗದ್ದೆ ನನ್ನ
ಮಾವ, ಇಷ್ಟು ಪ್ರೀತಿಯಿಂದ ನೀನು ತಂದು ಕೊಟ್ಟ ಮೇಲೆ
ಹೇಳ ಹೆಂಗ ಹೆಂಗ ಕೈ ತುಂಬ ಹೆಂಗಾಗ್ಯಾವ
ತಡ್ಕೊಳಕ್ ಆಗೋವಲ್ದ.
ನೋಡ. ನಿನ್ನದ ಕೈದ ಅಳತಿ ಚಪಡಿ ನನ್ನ ಕೈಯಾಗ ಐತಿ ಅಂದ್ರೆ ಇವ ಅಗಸೆಲ್ಲ ಎಷ್ಟು ಬೆರಕಿದ್ದಿರ್ಬೇಕನ್ನೋದ ನೀ ತಿಳಿದ ನೋಡ.
ಇನ್ನು ಲೂಸ ಐತದು.
ಇನ್ನ ಮತ್ತ್ಯಾಕೆ ತಡ ಮಾಡ್ತಿದಿ?
ಹೊಡೆ
ಒಂದ್ ಬಿಟ್ಟು ಎರಡು ಎಬಸ
ಯಬಸ್ರಿ ರಾಜಸರ
ನನ್ನ ಕೈಯಾಗ ಸಿಕ್ಕರ ನೀನ,
ಸಿಕ್ರ.
ನನ್ನ ಕೈಯಾಗ ಸಿಕ್ಕರ ನೀನ, ಹುಡುಗಿ ಆಗುತ್ತೀನಿ ಹೈರಾಣ.
ಹಂಗಲ್ಲ ಚಟ ಹಂಗ.
ಮಸ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನೋಡಿದ ನಿನ್ನಗೆ ಹಣ್ಣ. ಮಸ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನೋಡಿದ ನಿನ್ನಗೆ ಹಣ್ಣ. ಹೇ ಪೊರ್ಕಿ.
ನನ್ನ ಕೈಗೆ ಸಿಕ್ಕರೆ ನೀನ ಹುಡುಗಿ ಆಗುತ್ತೀನಿ ಹೈರಾಣ. ಮಸ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನೋಡಿದ ನಿನ್ನಯ ಅಣ್ಣ. ಮಸ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನೋಡಿದ ನಿನ್ನಯ ಅಣ್ಣ. ನನ್ನ ಕೈಗೆ ಸಿಕ್ಕರೆ ನೀನ, ನನ್ನ ಕೈಗೆ ಸಿಕ್ಕರೆ ನೀನ ಹುಡುಗಿ ಆಗುತ್ತೀನಿ ಹೈರಾಣ. ಮಸ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನೋಡಿದ ನಿನ್ನಯ ಅಣ್ಣ. ಮಸ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನೋಡಿದ ನಿನ್ನಯ. ಮನೆ ಮುಂದಿನ ಊರಿನ ನೀರಿಗೆ ಬಸಿ ಪೋಟಿ, ಮನೆ ಮುಂದಿನ ಊರಿನ ನೀರಿಗೆ ಬಸಿ ಪೋಟಿ. ವಾರಿಗೆ ಹುಡುಗನ ನೋಡಿ, ವಾರಿಗೆ ಹುಡುಗನ ನೋಡಿ ಬಿಸಿ ಮಾರಿ. ಜರತಾರಿ ಸೀರೆಯ ಉಟ್ಟ, ಜರತಾರಿ ಸೀರೆಯ ಉಟ್ಟ, ಮತ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನೋಡಿದ ನಿನ್ನಯ ಅಣ್ಣ. ನನ್ನ ಕೈಗೆ ಸಿಕ್ಕರೆ ನೀನ ಹುಡುಗಿ ಆಗುತ್ತೀನಿ ಹೈರಾಣ. ಮತ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನೋಡಿದ ನಿನ್ನಯ ಅಣ್ಣ. ಮತ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನೋಡಿದ ನಿನ್ನಯ. ಮೊದಲ ನೀನು ಉಡಾಳ ಪೋರಿ ವೈಯಾರಿ, ಮೊದಲ ನೀನು ಉಡಾಳ ಪೋರಿ ವೈಯಾರಿ. ರಿಂಗ ರಿಂಗ ಕೂದಲ ಬಾರಿ, ರಿಂಗ ರಿಂಗ ಮೊದಲ ಬಾರಿ ನೋಡಿದಿ ಮಲ್ಲಿ, ಕೆರದಾರಿ ಸೀರೆಯ ಉಟ್ಟ, ಕೆರದಾರಿ ಸೀರೆಯ ಉಟ್ಟ, ಮುಳ್ಳುವ ಮೈಯ ಮೊಟ್ಟ. ಮಸ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನೋಡಿದ ನಿನ್ನ ಮೈಯ ಬಣ್ಣ, ಬಣ್ಣ ನೋಡಿದ ನಿನ್ನ ನನ್ನ ಕೈಗೆ ಸಿಕ್ಕರ ನೀನ, ನನ್ನ ಕೈಗೆ ಸಿಕ್ಕರ ನೀನ, ಹುಡುಗಿ ಆಗುತ್ತಿದೆ ಐರಾನ. ಮಸ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನೋಡಿದ ನಿನ್ನ.
ಆತ್.
ಇನ್ನೊಂದು ಎಬಸ ಎಬಸ, ಇನ್ನೊಂದು ರಾಜಣ್ಣ ಹಾಕ.
ಆತ, ಸಾವಿತ್ರಮ್ಮನ ಗೋಳು ಇನ್ನು ನೋಡಬೇಕು, ನಡೆಯೋ.
ಇನ್ನೊಂದು ಹಾಕ, ಪ್ರೀತಿಯಿಂದ ಇನ್ನೊಂದು ಹಾಡಿ ಪ್ರೇಮದಿಂದ ಹೋಗ್ಬಿಡ ನಮ್ಮ.
ಮುಗಿತೈತಿ ಪಾಪದ ಇದ್ರದನ್ನ ಆಮೇಲೆ ಹೊಡೆಸ್ಕೊಳ್ಳೋದ.
ಪೋಜು ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಜು ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ಹೊಡೆಯೋ ಮಾತ್. ಪೋಜು ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಜು ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಹುಬ್ಳಿಯ, ನಮ್ಮ ಹುಬ್ಳಿಯ, ನಮ್ಮ ಹುಬ್ಳಿಯ. ನಮ್ಮ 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 ಹುಬ್ಳಿಯ ಕಾಲ.
ಬಾ, ಒಳಗ ಪೋಸ್ ಕೊಡ್ತೀನಿ, ಫೋಟೋ ತೆಗಿಯೋಣ.